ವಾರ್ತೆಯ ಮುಖ್ಯಾಂಶಗಳು. ಶಾಸಕರ ಫಾರ್ಮ್ ಹೌಸ್ಗೆ ಬಂದು ನಾಯಿ ಹೊತ್ತೊಯ್ದ ಚಿರತೆ. ಇಕ್ರಾ ಶಾಲೆಯಲ್ಲಿ ನಡೆಯುತ್ತಿರುವ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಪರ್ಧೆಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಅಗ್ನಿಶಾಮಕ ವಾಹನ ಉದ್ಘಾಟಿಸಿದ ಶಾಸಕ BHIMANNA NAIK. ಶಿರಸಿಯಲ್ಲಿ ರಸ್ತೆಗಾಗಿ ಹೆಚ್ಚಿದ ಆಕ್ರೋಶ. ಕೈಯಲ್ಲಿ ಬುಟ್ಟಿ ಸಲಾಕೆ ಹಿಡಿದು ಕಾಂಕ್ರೀಟ್ನಿಂದ ಹೊಂಡ ಮುಚ್ಚುತ್ತಿರುವ ಮಹಾಸತಿ ಯುವಕರು. ಅಡಿಕೆ ಬೆಳೆಗಾರರ ಪರಿಹಾರಕ್ಕಾಗಿ ಕೇಂದ್ರ ಸಚಿವರಿಗೆ ಮನವಿ ನೀಡಿದ ಉಪೇಂದ್ರ ಪೈ. ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರಿಂದು SIDAPURA ದ ಅಗ್ನಿಶಾಮಕ ಠಾಣೆಗೆ ಸರ್ಕಾರದಿಂದ ನೀಡಲಾದ ಅಗ್ನಿಶಾಮಕ ವಾಹನವನ್ನು ಉದ್ಘಾಟಿಸಿ ಶುಭ ಕೋರಿದರು. ಬೆಂಗಳೂರಿನಲ್ಲಿ ಕೇಂದ್ರದ ಬೃಹತ್ ಕೈಗಾರಿಕಾ ಮತ್ತು ಸಾರ್ವಜನಿಕ ಉದ್ಯಮಗಳ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಅಡಿಕೆ ಬೆಳೆಗಾರರ ಸಮಸ್ಯೆ ಕುರಿತು ಚರ್ಚಿಸಿ ಎಲೆಚುಕ್ಕೆ ರೋಗ ಹಾಗೂ ಅಡಿಕೆ ಕೊಳೆ ರೋಗದಿಂದ ಉಂಟಾದ ಹಾನಿಗೆ ನಮ್ಮ ಭಾಗದ ಅಡಿಕೆ ಬೆಳೆಗಾರರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಪರಿಹಾರ ನೀಡಲು ಮನವಿ ಪತ್ರ ನೀಡಿದರು. ಮಕ್ಕಳ ಶಿಕ್ಷಣದಲ್ಲಿ ಪಾಲಕರಷ್ಟೇ ಶಿಕ್ಷಕರು ಕೂಡ ಮಹತ್ವದ ಪಾತ್ರ ವಹಿಸುತ್ತಾರೆ. ಆದ್ದರಿಂದ ಶಿಕ್ಷಕರು ಅಧ್ಯಯನಶೀಲರಾಗಿ ಮಕ್ಕಳಿಗೆ ಪಾಠ ಮಾಡಬೇಕೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಇಕ್ರಾ ಶಾಲೆಯಲ್ಲಿ ನಡೆಯುತ್ತಿರುವ ತಾಲೂಕು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದರು.
ಆ ವಿದ್ಯಾರ್ಥಿನಿ ಯಾವ ರೀತಿಯಲ್ಲಿ ಶಿಕ್ಷಣವನ್ನು ಹೊಂದಿ ಇವತ್ತು ರಾಜ್ಯ ಮಟ್ಟದಲ್ಲಿ ಮೊದಲನೇ ರ್ಯಾಂಕ್ ಪಡಿತಾರೆ ಅಂತಂದ್ರೆ ಮಕ್ಕಳಲ್ಲಿ ಶಿಕ್ಷಣ ಜ್ಞಾನ ಎಷ್ಟಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಹೀಗೆ ನಾನು ಎಲ್ಲ ಶಿಕ್ಷಕರು ಕೂಡ ನಾನು ವಿನಂತಿಯನ್ನು ಮಾಡ್ಕೊತಿದ್ದೇನೆ, ತಾವೆಲ್ಲರೂ ಕೂಡ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು, ಒಳ್ಳೆ ಸಂಸ್ಕಾರವನ್ನು ಕೊಡಿ ಅನ್ನುವಂಥ ಮಾತನ್ನ ಏನು ಹೇಳ್ತಿದ್ರು, ಅದೇ ರೀತಿ ನಮ್ಮ ಇಡೀ ಜಿಲ್ಲೆಯಲ್ಲಿರ್ಬೋದು, ಈ ರಾಜ್ಯದಲ್ಲೂ ಕೂಡ ಆ ರೀತಿಯ ಶಿಕ್ಷಣದ ವ್ಯವಸ್ಥೆಯೂ ಕೂಡ ಇವತ್ತು ಯು ಕೆ ಜಿಯಿಂದ ಹಿಡಿದು ಟ್ವೆಲ್ತ್ವರೆಗೂ ಕೂಡ, ಪಿ ಯು ಸಿವರೆಗೂ ಕೂಡ ಇವತ್ತು ಅದರ ಜವಾಬ್ದಾರಿ.
ಶಿರಸಿಯ ಮಹಾಸತಿ ಸರ್ಕಲ್ ಬಳಿ ಹೊಂಡ ಬಿದ್ದಿದ್ದು, ಈ ಹೊಂಡದಿಂದ ಬರುತ್ತಿರುವ ಧೂಳಿನಿಂದ ಸಾರ್ವಜನಿಕರನ್ನು ರಕ್ಷಿಸಲು ಮಹಾಸತಿ ಯುವಕ ಮಂಡಳದವರು ತಮ್ಮ ಸ್ವಂತ ಖರ್ಚಿನಲ್ಲಿ ಸಿಮೆಂಟ್, ಉಸುಕು, ಜಲ್ಲಿ ತಂದು ತಾವೇ ಕಲಿಸಿ ಹೊಂಡ ಮುಚ್ಚುತ್ತಿದ್ದಾರೆ.
ಗಾಡಿ ಟ್ರಾಫಿಕ್ ಬಹಳ ಟ್ರಾಫಿಕ್ ಆಗ್ತಾ ಇದೆ.
ಆದಷ್ಟು ಬೇಗ ಸಿಗ್ನಲ್ ಸಿಗ್ನಲ್ ಮಾಡಬೇಕು, ಒಂದು ಸಿ ಸಿ ಕ್ಯಾಮ್ರಾ.
ಬಹಳ ತೊಂದರೆ ಆಗ್ತಾ ಇದೆ. ಹಾ, ಮತ್ತೆ ಟ್ರಾಫಿಕ್ ಪೊಲೀಸ್ ಯಾರು ಇರಲ್ಲ ಅಷ್ಟೊತ್ತು. ಬೆಳಿಗ್ಗೆ ಒಂದು ಅರ್ಧ ಗಂಟೆಯಲ್ಲಿ ಬರ್ತಾರೆ. ಟ್ರಾಫಿಕ್ ಅಂತೂ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಯಾವಾಗಲೂ ಇರ್ತದೆ. ಬಹಳ ಈ ಟಿ ಎಸ್ ಎಸ್ ಹೋಗೋ ದಾರಿಯಲ್ಲಿ ಬಹಳ ತೊಂದರೆ ಆಗ್ತಾ ಇದೆ.
ಅಂದ್ರೆ
SIRSI SIDAPURA ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರ ಮಳಲ್ಗಾಂವ್ದಲ್ಲಿ ಇರುವ ಫಾರ್ಮ್ ಹೌಸ್ಗೆ ಏಕಾಏಕಿ ಬಂದ ಚಿರತೆಯೊಂದು ಫಾರ್ಮ್ ಹೌಸ್ನ ಹೊರಗೆ ಮಲಗಿದ್ದ ಎರಡು ನಾಯಿ ಮರಿಗಳನ್ನು ಚಿರತೆ ಹೊತ್ತುಕೊಂಡು ಹೋಗಿದೆ. ನಿನ್ನೆ ರಾತ್ರಿ ಒಂದು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.